ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತ್ನಾಲ್ಕರ ಟಿ ಇ ಟಿ ಉಪಯುಕ್ತವಾದಂಥ ಒಂದು ಮಾಹಿತಿ ಅಂತಲೇ ಹೇಳ್ಬೋದು ಈ ತರಗತಿ. ಹಿಂದಿನ ಟಿ ಇ ಟಿ ಪ್ರಶ್ನೆ ಪತ್ರಿಕೆಗಳನ್ನ ಆಧರಿಸಿ ಭೂಗೋಳ ಭೂಗೋಳ ವಿಷಯದ ಮೇಲೆ ಸಂಬಂಧಿಸಿದಂಥ ಕೆಲವು ಪ್ರಶ್ನೆಗಳನ್ನ ಇಲ್ಲಿ ನಾನು ಆಯ್ಕೆ ಮಾಡ್ಕೊಂಡಿನಿ ಸ್ನೇಹಿತರೆ. ಯಾವ ಪಾಠದ್ದು ಅಂದರೆ ಎಂಟನೇ ತರಗತಿಯ ಶಿಲಾಗೋಳದ ಈ ಒಂದು ಅಧ್ಯಾಯದಲ್ಲಿರುವ ಪ್ರಶ್ನೆ ಪತ್ರಿಕೆಯಲ್ಲಿ ಹಿಂದೆ ಆಗಿರುವಂಥ ಪ್ರಶ್ನೆಗಳಾಗಿರ್ಬೋದು ಮತ್ತು ಇನ್ನೂ ಕೆಲವು ಮಾದರಿ ಪ್ರಶ್ನೆಗಳನ್ನು ಒಟ್ಟಾಗಿ ಎಂಬತ್ತೈದು ಪ್ರಶ್ನೆಗಳನ್ನ ಇಲ್ಲಿ ಚರ್ಚೆ ಮಾಡಿದ್ದೀನಿ ಸ್ನೇಹಿತರೆ. ಈ ಒಂದು ತರಗತಿ ನಿಮಗೆ ಉಪಯುಕ್ತ ಆಗ್ಬೋದು ಅಂತ ನಾನು ಬಯಸ್ತೀನಿ. ಮೊದಲನೆಯ ಪ್ರಶ್ನೆ, ಭೂಮಿಯ ಅತ್ಯಂತ ಮೇಲ್ಭಾಗದ ಘನಪದರ ಯಾವುದು ಅಂದರೆ ಶಿಲಾಗೋಳ. ಭೂಮಿಯ ಅತ್ಯಂತ ಮೇಲ್ಭಾಗದ ಘನ ಪದರು ಯಾವುದು ಅಂದರೆ ಅದು ಶಿಲಾಗೋಳ ಸ್ನೇಹಿತರೆ. ಮುಂದಿನ ಪ್ರಶ್ನೆ, ಭೂಮಿಯ ಆಯಸ್ಸು ಎಷ್ಟು ಅಂದರೆ ಭೂಮಿಯ ಆಯಸ್ಸು ನಾಲ್ಕು ಪಾಯಿಂಟ್ ಆರು ದಶಲಕ್ಷ ಕೋಟಿ. ಮುಂದಿನ ಒಂದು ಪ್ರಶ್ನೆ, ಭೂ ಅಂತರಾಳದ ಮೂರು ಪದರಗಳು ಯಾವುವು ಅಂದರೆ ಭೂಚಿಪ್ಪು, ಮ್ಯಾಂಟಲ್, ಕೇಂದ್ರಗೋಳ. ಭೂಚಿಪ್ಪು ಎಷ್ಟು ಕಿಲೋಮೀಟರ್ ಆಳದವರೆಗಿದೆ ಅಂದರೆ ಅರವತ್ತು ಕಿಲೋಮೀಟರ್ ಆಳ. ಮುಂದಿನ ಪ್ರಶ್ನೆ, ಭೂಖಂಡಗಳ ಮೇಲ್ಪದರವನ್ನು ಏನೆಂದು ಕರಿತೀವಿ ಅಂದರೆ ಸಿಯಾಲ್ ಅಂತ ಕರಿತೀವಿ, ಸಿಯಾಲ್ ಅಂತ ಕರಿತೀವಿ. ಇಲ್ಲಿ ಅಗದಿ ಸಂಕ್ಷಿಪ್ತವಾಗಿ ನಾನು ಕ್ಲಾಸ್ ಮಾಡ್ತಾ ಇದ್ದೀನಿ, ಯಾಕಂದರೆ ಹಿನ್ ಇನ್ ಇನ್ನೂ ಒಂದು ಕ್ಲಾಸ್ ಇದೆ, ಅದು ವಿವರಣಾತ್ಮಕವಾಗಿ ನಾನು ಕ್ಲಾಸ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕೆ ಈ ಒಂದು ತರಗತಿಯಲ್ಲಿ ಒಂದೊಂದು ಪದಗಳ ಒಂದೊಂದು ಪ್ರಶ್ನೆಗಳನ್ನ ನಾನು ಮಾ ತಯಾರು ಮಾಡಿದ್ದೀನಿ. ಮುಂದಿನ ಪ್ರಶ್ನೆ, ಸಾಗರೀಯ ಖಂಡಗಳ ಮೇಲ್ಪದರ ಏನೆನ್ನುವರು? ಸಾಗರೀಯ ಖಂಡಗಳ ಮೇ ಮೇಲ್ಪದರವನ್ನು ಏನಂತಿದ್ರು ಅಂದರೆ ಸೈಮಾ ಎಂದು ಕರೆಯಲಾಗಿದೆ. ಸಿಯಾಲ್ ಎಂದರೆ ಸಿಲಿಕ್ ಮತ್ತು ಅಲ್ಯೂಮಿನಿಯಂ ಹೆಚ್ಚಾಗಿರುವ ಭೂಖಂಡಗಳ ಮೇಲ್ಪದರ. ಭೂ ಮೇಲ್ಮೈಯಿಂದ ಮ್ಯಾಂಟಲ್ ಎಷ್ಟು ಕಿಲೋಮೀಟರ್ ಆಳದಲ್ಲಿದೆ ಅಂದರೆ ಎರಡು ಸಾವಿರದ ಒಂಬೈನೂರು ಕಿಲೋಮೀಟರ್ ಆಳದವರೆಗಿದೆ. ಶಿಲಾಪಾಕ ಕಂಡುಬರುವ ವಲಯ ಯಾವುದು ಅಂದರೆ ಅದು ಮ್ಯಾಂಟಲ್ ವಲಯ. ಮ್ಯಾಂಟಲ್ ವಲಯ ಒಳಗೊಂಡಿರುವ ಖನಿಜ ಅವು ಮ್ಯಾಗ್ನೀಷಿಯಂ ಮತ್ತು ಕಬ್ಬಿಣ, ಮ್ಯಾಗ್ನೀಷಿಯಂ ಮತ್ತು ಕಬ್ಬಿಣ. ಮ್ಯಾಂಟಲ್ನ ಮೇಲ್ಪದರವನ್ನು ಎಸ್ಥೆನೋಸ್ಪಿಯರ್ ಎಂದು ಕರೆಯಲಾಗಿದೆ. ಮ್ಯಾಂಟಲ್ನ ಕೆಳಭಾಗವನ್ನು ಮೆಸೋಸ್ಪಿಯರ್ ಎಂದು ಕರೆಯಲಾಗುತ್ತದೆ. ಭೂಚಿಪ್ಪು ಮತ್ತು ಮ್ಯಾಂಟಲ್ ಸಂಧಿಸುವ ವಲಯ ಯಾವುದು ಅಂದರೆ ಮೆಹೆರೋವಿಸಿಕ್ ಸೀಮಾ ವಲಯ.
ಮ್ಯಾಂಟಲ್ ಮತ್ತು ಕೇಂದ್ರಗೋಳವನ್ನು ಬೇರ್ಪಡಿಸುವ ವಲಯ, ಮ್ಯಾಂಟಲ್ ಮತ್ತು ಕೇಂದ್ರಗೋಳವನ್ನು ಬೇರ್ಪಡಿಸುವ ವಲಯ ಯಾವುದು ಅಂದರೆ ಗುಟೆನ್ಬರ್ಗ್ ಸೀಮಾ ವಲಯ. ಯಾವುದು? ಗುಟೆನ್ಬರ್ಗ್ ಸೀಮಾ ವಲಯ. ಮುಂದಿನ ಪ್ರಶ್ನೆ, ಕೇಂದ್ರಗೋಳದಲ್ಲಿರುವ ಮುಖ್ಯ ವಸ್ತುಗಳು ಯಾವುವು ಅಂದರೆ ನಿಕ್ಕಲ್ ಮತ್ತು ಕಬ್ಬಿಣ. ಕೇಂದ್ರಗೋಳ ಭೂಮೇಲ್ಮೈನಿಂದ ಎಷ್ಟು ಕಿಲೋಮೀಟರ್ ಆಳದಲ್ಲಿದೆ ಅಂದರೆ ಆರು ಸಾವಿರದ ಮೂರುನೂರ ಎಪ್ಪತ್ತೊಂದು ಕಿಲೋಮೀಟರ್. ಮುಂದಿನ ಪ್ರಶ್ನೆ, ಕೇಂದ್ರಗೋಳವನ್ನು ಸಾಂಕೇತಿಕವಾಗಿ ಹೀಗೆಂದು ಕರೆಯುವರು, ಏನಂದರೆ ನಿಫೆ ಅಂತ ಕರೀತಾರೆ. ಪ್ರಪಂಚದ ಅತಿ ಆಳವಾದ ಗಣಿ, ಪ್ರಪಂಚದ ಅತಿ ಆಳವಾದ ಗಣಿ ಯಾವುದಂದರೆ ರಷ್ಯಾದ ಅಕೋಲ್ ಪರ್ಯಾಯ ದ್ವೀಪ. ರಷ್ಯಾದ ಅಕೋಲ್ ಅಕೋಲ್ ಪರ್ಯಾಯ ದ್ವೀಪ. ಇಪ್ಪತ್ತೊಂದನೆಯ ಪ್ರಶ್ನೆ, ಕರ್ನಾಟಕದ ಅತಿ ಆಳವಾದ ಗಣಿ ಯಾವುದು ಅಂತ ಎರಡು ಸಾವಿರದ ಇಪ್ಪತ್ತೆರಡು ಟಿ ಇ ಟಿಯಲ್ಲಿ ಪ್ರಶ್ನೆ ಆಗಿತ್ತು ಸ್ನೇಹಿತರೆ. ಅದು ಯಾವುದು ಅಂದರೆ ಕೆ ಜಿ ಎಫ್ನ ಚಾಂಪಿಯನ್ ರೀಫ್. ಮುಂದಿನ ಪ್ರಶ್ನೆ, ಇಗ್ನಿಯಸ್ ಯಾವ ಭಾಷೆಯ ಪದದಿಂದ ಬಂದಿದೆ ಅಂದರೆ ಇದು ಲ್ಯಾಟಿನ್ನ ಇಗ್ನಿಯಸ್ ಅಥವಾ ಸಂಸ್ಕೃತದ ಅಗ್ನಿ ಎಂಬ ಪದದಿಂದ ಬಂದಿದೆ. ಸಾರಿ ಸ್ನೇಹಿತರೆ, ಲ್ಯಾಟಿನ್ನ ಇಗ್ನಿಸ್ ಅಥವಾ ಸಂಸ್ಕೃತದ ಅಗ್ನಿ ಎಂಬ ಪದದಿಂದ ಇಗ್ನಿಯಸ್ ಪದ ಬಂದಿದೆ. ಮುಂದಿನ ಪ್ರಶ್ನೆ, ಪ್ರಾಥಮಿಕ ಶಿಲೆ ಯಾವುದಾಗತ್ತೆ ಅಂದರೆ ಅದು ಅಗ್ನಿಶಿಲೆಗೆ ನಾವು ಪ್ರಾಥಮಿಕ ಶಿಲೆ ಅಂತ ಕರಿತೀವಿ. ಮುಂದಿನ ಪ್ರಶ್ನೆ, ಅಗ್ನಿಶಿಲೆಗಳ ವಿಧಗಳು ಯಾವುವು? ಅವು ಅಂತಃಸರಣ ಅಗ್ನಿಶಿಲೆ ಮತ್ತು ಬಹಿಸ್ಸರಣ ಅಗ್ನಿಶಿಲೆ. ಮುಂದಿನ ಪ್ರಶ್ನೆ, ಅಂತಃಸರಣ ಶಿಲೆ ಎಂದರೆ? ಶಿಲಾಪಾಕ ಅಥವಾ ಮ್ಯಾಗ್ಮಾ ಭೂಮೇಲ್ಮೈಯನ್ನು ತಲುಪುವ ಮೊದಲೇ ತಂಪಾಗಿ ಘನೀಭವಿಸಿ ಉಂಟಾಗುವ ಶಿಲೆಗಳಿಗೆ ಅಂತಃಸರಣ ಶಿಲೆಗಳು ಎಂದು ಕರೆಯುತ್ತೇವೆ. ಮುಂದಿನ ಒಂದು ಪ್ರಶ್ನೆ, ಅಂತಃಸರಣ ಶಿಲೆಗಳಿಗೆ ಉದಾಹರಣೆಗಳು ಯಾವುವು ಅಂದರೆ ಗ್ರಾನೈಟ್, ಡಯೋರೈಟ್, ಗ್ಯಾಬ್ರೋ ಈ ಶಿಲೆಗಳು ಅಂತಃಸರಣ ಶಿಲೆಗೆ ಉದಾಹರಣೆಗಳು ಸ್ನೇಹಿತರೆ. ಮ್ಯಾಗ್ಮಾ ಎಂದರೆ ಭೂಮಿಯ ಒಳಭಾಗದಲ್ಲಿ ದ್ರವ ಅಥವಾ ಅರೆ ದ್ರವ ರೂಪದಲ್ಲಿರುವ ಶಿಲಾವಸ್ತುವನ್ನು ನಾವು ಮ್ಯಾಗ್ಮಾ ಎಂದು ಕರೆಯುತ್ತೇವೆ. ಬಹಿಸ್ಸರಣ ಶಿಲೆ ಎಂದರೆ ಶಿಲಾಪಾಕವು ಹೊರಹೊಮ್ಮಿ ಕ್ರಮೇಣ ಭೂ ಮೇಲ್ಮೈಯಲ್ಲಿ ತಂಪಾಗಿ ಉತ್ಪತ್ತಿಯಾಗುವ ಶಿಲೆಗಳನ್ನ ಬಹಿಸ್ಸರಣ ಶಿಲೆಗಳು ಅಂತ ಕರಿತೀವಿ. ಈ ಬಹಿಸ್ಸರಣ ಶಿಲೆಗಳು ಸಣ್ಣ ಹರಳುಗಳಿಂದ ಕೂಡಿದ್ದು ಗಾಜಿನಂತೆ ನಯವಾಗಿರಲು ಕಾರಣ ಏನು ಅಂದರೆ ಲಾವಾರಸ ಭೂಮಿಯ ಮೇಲೆ ಬಹುಬೇಗ ತಂಪಾಗಿ ಘನೀಭವಿಸಿ ಶಿಲೆಗಳಾಗುತ್ತವೆ.
ಬಸಾಲ್ಟ್ ಆಂಡಸೈಟ್ ಯಾವ ಶಿಲೆಗೆ ಉದಾಹರಣೆಯಾಗಿದೆ ಅಂದರೆ ಉದಾಹರಣೆಯಾಗಿವೆ ಅಂದರೆ ಬಸಾಲ್ಟ್ ಆಂಡಸೈಟ್ ಶಿಲೆಗಳು ಯಾವ ಶಿಲೆಗೆ ಉದಾಹರಣೆ ಅಂದರೆ ಬಹಿಸ್ಸರಣ ಶಿಲೆಗೆ ಉದಾಹರಣೆ ಬಸಾಲ್ಟ್ ಮತ್ತು ಆಂಡಸೈಟ್. ಮುಂದಿನ ಪ್ರಶ್ನೆ, ಸೆಡಿಮೆಂಟಮ್ ಪದದ ಅರ್ಥ ಏನು ಅಂದರೆ ತಳ ಸೇರುವಿಕೆಗೆ ಸೆಡಿಮೆಂಟಮ್ ಎಂಬ ಅರ್ಥ. ಸೆಡಿಮೆಂಟಮ್ ಎಂಬ ಪದಕ್ಕೆ ತಳ ಸೇರುವಿಕೆ ಎಂಬ ಅರ್ಥ. ಪದರು ಶಿಲೆಗಳೆಂದು ಯಾವ ಶಿಲೆಯನ್ನು ಕರೆಯುತ್ತಾರೆ? ಪದರು ಶಿಲೆ ಎಂದು ಕಣಶಿಲೆಯನ್ನು ಕರೆಯುತ್ತೇವೆ. ಮುಂದಿನ ಪ್ರಶ್ನೆ, ಜಲಶಿಲೆ ಯಾವುದು ಅಂದರೆ ಕಣಶಿಲೆಯೇ ಜಲಶಿಲೆಯಾಗಿದೆ. ಕಣಶಿಲೆಯನ್ನು ಜಲಶಿಲೆ ಎಂದು ಕರೆಯಲು ಕಾರಣ ಏನು? ಕಣಶಿಲೆಯನ್ನು ಕಣಶಿಲೆಗಳು ಸಾಮಾನ್ಯವಾಗಿ ಸಮುದ್ರ, ಸಾಗರ ಮೊದಲಾದ ಜಲಶಿಲೆಗಳಲ್ಲಿ ಸಂಚಯಿತವಾಗಿ ನಿರ್ಮಿತವಾಗುವುದರಿಂದ ಇವುಗಳನ್ನು ಜಲಶಿಲೆಗಳೆಂದು ಕರೆಯಲಾಗಿದೆ. ಕಣಶಿಲೆಗಳನ್ನು ಜಲಶಿಲೆಗಳೆಂದು ಕರೆಯಲಾಗಿದೆ. ಕಣಶಿಲೆ ವಿಧಗಳು ಯಾವುವು ಅಂದರೆ ಭೌತಿಕ ಕ್ರಿಯೆಯಿಂದಾದ ಕಣಶಿಲೆಗಳು ಮತ್ತು ರಾಸಾಯನಿಕ ಕ್ರಿಯೆಯಿಂದಾದ ಕಣಶಿಲೆ ಅಂತ ಎರಡು ಪ್ರಕಾರಗಳನ್ನ ನಾವು ನೋಡ್ತೀವಿ ಸ್ನೇಹಿತರೆ. ಮುಂದಿನ ಒಂದು ಪ್ರಶ್ನೆ, ಮರಳುಗಲ್ಲು ಮತ್ತು ಜೇಡಿ ಶಿಲೆ ಯಾವ ಶಿಲೆಗೆ ಉದಾಹರಣೆ ಅಂದರೆ ಕಲ್ಲುಪ್ಪು ಮತ್ತು ಜಿಪ್ಸಮ್. ಮರಳು ಶಿ ಮರಳುಗಲ್ಲು ಮತ್ತು ಜೇಡಿ ಶಿಲೆ ಯಾವ ಶಿಲೆಗೆ ಉದಾಹರಣೆ? ಕಲ್ಲುಪ್ಪು ಮತ್ತು ಜಿಪ್ಸಮ್. ಸುಣ್ಣಕಲ್ಲು ಮತ್ತು ಕಲ್ಲಿದ್ದಲು ಯಾವ ವಿಧದ ಕಣಶಿಲೆಗೆ ಉದಾಹರಣೆ ಅಂದರೆ ಜೈವಿಕ ಕ್ರಿಯೆಯಿಂದಾದ ಕಣಶಿಲೆ. ಸುಣ್ಣಕಲ್ಲು ಮತ್ತು ಕಲ್ಲಿದ್ದಲು ಯಾವ ವಿಧದ ಶಿಲೆಗೆ ಉದಾಹರಣೆ ಅಂದರೆ ಜೈವಿಕ ಕ್ರಿಯೆಯಿಂದಾದ ಕಣಶಿಲೆಗೆ ಉದಾಹರಣೆಗಳಾಗಿವೆ ಸುಣ್ಣದ ಕಲ್ಲು ಮತ್ತು ಕಲ್ಲಿದ್ದಲು. ಮುಂದಿನ ಪ್ರಶ್ನೆ, ರೂಪಾಂತರ ಶಿಲೆಗಳು ಹೇಗೆ ರೂಪುಗೊಳ್ಳುತ್ತವೆ ಅಂದರೆ ಅಗ್ನಿಶಿಲೆ ಹಾಗೂ ಕಣಶಿಲೆ. ಅಗ್ನಿಶಿಲೆ ಹಾಗೂ ಕಣಶಿಲೆಗಳು ಅತ್ಯಧಿಕ ಉಷ್ಣ ಹಾಗೂ ಒತ್ತಡದ ಪರಿಣಾಮದಿಂದ ಮಾರ್ಪಾಡು ಹೊಂದಿ ರೂಪುಗೊಳ್ಳುತ್ತವೆ. ವಜ್ರ, ರೂಬಿ ಮತ್ತು ಎಮರಾಲ್ಡ್ ಯಾವ ಶಿಲೆಗೆ ಉದಾಹರಣೆ ಅಂದರೆ ಇವು ರೂಪಾಂತರ ಶಿಲೆಗೆ ಉದಾಹರಣೆಗಳು ಸ್ನೇಹಿತರೆ. ವಜ್ರ, ರೂಬಿ ಮತ್ತು ಎಮರಾಲ್ಡ್ ಯಾವ ಶಿಲೆಗೆ ಉದಾಹರಣೆ ಅಂದರೆ ರೂಪಾಂತರ ಶಿಲೆಗೆ ಉದಾಹರಣೆಗಳು. ಬೆಲೆ ಬಾಳುವ ಶಿಲೆಗಳು ಯಾವುವು ಅಂದರೆ ಬೆಲೆ ಬಾಳುವ ಶಿಲೆಗಳು ಯಾವುವು ಅಂದರೆ ರೂಪಾಂತರ ಶಿಲೆಗಳ ಏನಾಗಿರ್ತವೆ? ಬೆಲೆ ಬಾಳುವ ಶಿಲೆಗಳಾಗಿರ್ತವೆ. ಅವು ಯಾವುವು ಅಂತ ನಾವು ಈಗ ನೋಡಿ, ಯಾವುವು ಅಂದರೆ ವಜ್ರ, ರೂಬಿ, ಎಮರಾಲ್ಡ್ ಇವು ತುಂಬ ಬೆಲೆ ಬಾಳುವಂಥ ಶಿಲೆಗಳು. ಇವೇ ಏನು ರೂಪಾಂತರ ಶಿಲೆಗಳು. ಕಾಲ್ಡೆರಾ ಎಂದರೆ ಕಾಲ್ಡೆರಾ ಎಂದರೆ ಕಡಿದಾದ ಕಡಿದಾದ ಬದಿಗಳುಳ್ಳ ಕುಂಡ ಅಥವಾ ಬೋಗುಣಿ ಆಕಾರದ ವಿಶಾಲ ತಗ್ಗು ಭಾಗವನ್ನು ಕಾಲ್ಡೆರಾ ಎಂದು ಕರೆಯಲಾಗಿದೆ. ಮುಂದಿನ ಪ್ರಶ್ನೆ, ಇದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರಶ್ನೆ ಆಗಿತ್ತು ಸ್ನೇಹಿತರೆ. ಜಾಗೃತ ಜ್ವಾಲಾಮುಖಿಗೆ ಉದಾಹರಣೆಗಳು ಯಾವ್ಯಾವು? ಫಿಲಿಪೈನ್ಸ್ನ ಫಿಲಿಪೈನ್ಸ್ ದ್ವೀಪದ ಪಿನಾಟುಬೋ ಫಿಲಿಪೈನ್ಸ್ ದ್ವೀಪದ ಪಿನಾಟುಬೋ, ಇಟಲಿಯ ಸ್ಟ್ರಾಂಬೋಲಿ ಮತ್ತು Etna, U S A Saint Helena, Hawaii ದ್ವೀಪದ ಮೌಂಟ್ ಲೋವಾ. ಯಾವುವು? ಫಿಲಿಪೈನ್ಸ್ ದ್ವೀಪದ ಪಿನಾಟುಬೋ, ಇಟಲಿಯ ಸ್ಟ್ರಾಂಬೋಲಿ ಮತ್ತು Etna, U S A Saint Helena ಮತ್ತು ಹವಾಯ್ ದ್ವೀಪದ ಮೌಂಟ್ ಲೋವಾ ಇವೆಲ್ಲವೂ ಜಾಗೃತ ಜ್ವಾಲಾಮುಖಿಗೆ ಉದಾಹರಣೆಗಳು ಸ್ನೇಹಿತರೆ. ಸುಪ್ತ ಜ್ವಾಲಾಮುಖಿಯ ಉದಾಹರಣೆಗಳು ಯಾವ್ಯಾವು ಅಂದರೆ ಇಟಲಿಯ ಮೌಂಟ್ ವೆಸುವಿಯಸ್, ಜಪಾನಿನ ಫ್ಯೂಜಿಯಾಮ, ಇಂಡೋನೇಷಿಯಾದ ಕ್ರಕಟೋವಾ, ತಾಂಜೇನಿಯಾದ ಕಿಲಿಮಂಜಾರೋ ಇವೆಲ್ಲವೂ ಸುಪ್ತ ಜ್ವಾಲಾಮುಖಿಗೆ ಉದಾಹರಣೆಗಳು ಸ್ನೇಹಿತರೆ. ಇವಂತೂ ತುಂಬ ಮುಖ್ಯವಾದಂಥವು, ಯಾಕಂದರೆ ಹೊಂದಿಸಿ ಬರೆಯಿರಿ ಅಂತಲೂ ಕೇಳ್ಬೋದು, ಇಲ್ಲಾಂದರೆ ಯಾವ ಸರಿ ಇದೆ, ಯಾವ ಒಂದು ಆಪ್ಷನ್ ಸರಿ ಇದೆ ಅಂತಲೂ ಕೇಳ್ಬೋದು ಸ್ನೇಹಿತರೆ. ಲುಪ್ತ ಜ್ವಾಲಾಮುಖಿ ಎಂದರೆ ಪುರಾತನ ಕಾಲದಲ್ಲಿ ಕಾರ್ಯಾಚರಣೆ ನಡೆಸಿದ್ದು, ನಂತರ ಯಾವುದೇ ಕಾರ್ಯಾಚರಣೆ ನಡೆಸಿರದ ಜ್ವಾಲಾಮುಖಿಗಳಿಗೆ ಏನಂತೀವಿ ನಾವು? ಲುಪ್ತ ಜ್ವಾಲಾಮುಖಿ ಅಂತ ಕರಿತೀವಿ. ಭೂಕಂಪನ ಉಂಟಾಗುವ ಸ್ಥಳ ಯಾವುದು ಅಂದರೆ ಭೂಕಂಪನ ಉಂಟಾಗುವಂಥ ಸ್ಥಳ ಭೂಕವಚ ಅಥವಾ ಮ್ಯಾಂಟಲ್ ಪದರದೊಳಗೆ ಭೂಕಂಪ ಉಂಟಾಗುತ್ತದೆ. ಜಪಾನ್ ದೇಶದವರು ಪೂಜಿಸುವ ಜ್ವಾಲಾಮುಖಿ ಯಾವುದು ಅಂದರೆ ಮೌಂಟ್ ಫ್ಯೂಜಿಯಾಮ. ನಲವತ್ತೇಳನೇ ಪ್ರಶ್ನೆ, ಇಂಡೋನೇಷಿಯಾದ ಕ್ರಕಟೋವಾದಲ್ಲಿ ಭೂಕಂಪನ ಉಂಟಾಗಲು ಕಾರಣ ಏನು ಅಂದರೆ ಜ್ವಾಲಾಮುಖಿಯ ಸ್ಫೋಟದಿಂದ ಉಂಟಾಗಿದೆ ಉಂಟಾಗುತ್ತದೆ ಇಂಡೋನೇಷ್ಯಾದಲ್ಲಿ. ಮಹಾರಾಷ್ಟ್ರದ ಕೊಯ್ನಾ ಮತ್ತು ಯು ಎಸ್ ಎಯ ಹೂವರ್ ಅಣೆಕಟ್ಟು ಹೂವರ್ ಅಣೆಕಟ್ಟು ಯಾವ ವಿನಾಶಕ್ಕೆ ಕಾರಣ ಅಂದರೆ ಇದೊಂದು ಭೂಕಂಪನ ವಿನಾಶ ಅಂತ ಹೇಳ್ಬೋದು. ಭೂಕಂಪನ ಉಗಮ ಸ್ಥಾನ ಯಾವುದು ಅಂದರೆ ಭೂಕಂಪನ ನಾಭಿ. ಭೂಕಂಪನ ವೈಜ್ಞಾನಿಕ ಅಧ್ಯಯನ ಭೂಕಂಪನ ಶಾಸ್ತ್ರ ಅಥವಾ ಸಿಸ್ಮೋಲಜಿ. ಭೂಕಂಪನ ವೈಜ್ಞಾನಿಕ ಅಧ್ಯಯನ ಭೂಕಂಪನ ಶಾಸ್ತ್ರ ಅಥವಾ ಸಿಸ್ಮೋಲಜಿ. ಭೂಕಂಪನ ಉಂಟಾಗಲು ಕಾರಣ ಅಂದರೆ ಭೂಫಲಕಗಳ ಚಲನೆ, ಸ್ತರಭಂಗ, ಜ್ವಾಲಾಮುಖಿ ಸ್ಫೋಟ, ಮಾನವ ನಿರ್ಮಿತ ಕಾರಣಗಳು. ಈ ಎಲ್ಲ ಕಾರಣಗಳಿಂದ ಮೇಲ್ಮೆ ಪದೇ ಪದೇ ಭೂಕಂಪ ಉಂಟಾಗುತ್ತದೆ. ನೀಳ ಅಲೆ ಅಲೆಗಳು ಯಾವುದರ ಮೂಲಕ ಚಲಿಸುತ್ತದೆ?
ನೀಲ ನೀಳ ಅಲೆಗಳು ಘನ, ದ್ರವ, ಅನಿಲ ವಸ್ತುಗಳ ಮೂಲಕ ಚಲಿಸುತ್ತವೆ. ಅಡ್ಡ ಅಲೆಗಳು ಯಾವುದರ ಮೂಲಕ ಚಲಿಸಲಾರವು ಅಂದರೆ ಇದು ದ್ರವ ವಸ್ತುಗಳ ಮೂಲಕ ಚಲಿಸುವುದಿಲ್ಲ. ಮುಂದಿನ ಪ್ರಶ್ನೆ, ಉದ್ದ ಹಾನಿಕಾರಕ ನಿಧಾನಗತಿಯ ಅಲೆ ಯಾವುದು ಅಂದರೆ ಮೇಲ್ಮೈ ಅಲೆ. ಹಾನಿಕಾರಕ ಅಲೆ ಮತ್ತು ಉದ್ದ ಹಾನಿಕಾರಕ ನಿಧಾನಗತಿಯ ಅಲೆ ಯಾವುದು ಅಂದರೆ ಮೇಲ್ಮೈ ಅಲೆ. ಐವತ್ತೈದನೇ ಪ್ರಶ್ನೆ ಸ್ನೇಹಿತರೆ, ಭೂಕಂಪನದ ತೀವ್ರತೆಯನ್ನು ಯಾವ ಮಾಪನದಿಂದ ಅಳೆಯಲಾಗುತ್ತದೆ ಅಂದರೆ ರಿಕ್ಟರ್ ಮಾಪನದಿಂದ ಅಳೆಯಲಾಗುತ್ತದೆ. ಐವತ್ತಾರನೇ ಪ್ರಶ್ನೆ, ಸುನಾಮಿ ಯಾವ ಭಾಷೆಯ ಪದದಿಂದ ಬಂದಿದೆ? ಸುನಾಮಿ ಯಾವ ಭಾಷೆಯ ಪದದಿಂದ ಬಂದಿದೆ ಅಂದರೆ ಜಪಾನ್ ಭಾಷೆಯ ಪದದಿಂದ ಬಂದಿದೆ. ಸರಿ, ಅರ್ಥ, ಇದರ ಅರ್ಥ ಏನು? ತೀರಕ್ಕೆ ಅಪ್ಪಳಿಸುವ ಮತ್ತು ಎತ್ತರ ಬಂದರು ಅಲೆಗಳು ಅಂತ. ಶಿಥಿಲೀಕರಣ ಎಂದರೆ ಶಿಲೆಗಳು ಒಡೆದು ಚೂರಾಗುವ ಮತ್ತು ಕ್ಷೀಣಿಸುವ ಸ್ವಾಭಾವಿಕ ಪ್ರಕ್ರಿಯೆಯೇ ಶಿಥಿಲೀಕರಣವಾಗಿದೆ. ಶಿಥಿಲೀಕರಣ ಎಂದರೆ ಶಿಲೆಗಳು ಒಡೆದು ಮತ್ತು ಚೂರಾಗಿ ಮತ್ತು ಅವು ಕ್ಷೀಣಿಸುವ ಒಂದು ಸ್ವಾಭಾವಿಕ ಪ್ರಕ್ರಿಯೆಗೆ ನಾವು ಶಿಥಿಲೀಕರಣ ಅಂತ ಕರಿತೀವಿ. ಐವತ್ತೆಂಟನೆಯ ಪ್ರಶ್ನೆ, ಕಬ್ಬಿಣವು ಕಬ್ಬಿಣದ ಆಕ್ಸೈಡ್ ಆಗುವ ಪರಿವರ್ತನೆ ಯಾವ ರಾಸಾಯನಿಕ ಶಿಥಿಲೀಕರಣವಾಗಿದೆ? ಕಬ್ಬಿಣ ಕಬ್ಬಿಣ ಆಕ್ಸೈಡ್ ಆಗುವ ಪರಿವರ್ತನೆ ಯಾವ ರಾಸಾಯನಿಕ ಶಿಥಿಲೀಕರಣ ಆಗಿದೆ ಅಂದರೆ ಇದು ಆಮ್ಲಜನಕ ಆಮ್ಲಜನಕ ಸಂಯೋಜನೆಯಾಗಿದೆ. ಕ್ಯಾಲ್ಸಿಯಂ ಕಾರ್ಬೋನೇಟ್ ಕ್ಯಾಲ್ಸಿಯಂ ಬೈಕಾರ್ಬೋನೇಟ್ ಆಗುವುದು ಯಾವ ರಾಸಾಯನಿಕ ಶಿಥಿಲೀಕರಣ ಆಗಿದೆ ಅಂದರೆ ಇಂಗಾಲದ ಸಂಯೋಜನೆ ಇಂಗಾಲದ ಸಂಯೋಜನೆಯಾಗಿದೆ. ಜಿಪ್ಸಮ್, ಉಪ್ಪು, ಫಾಸ್ಫೇಟ್ ಇವುಗಳ ಶಿಥಿಲೀಕರಣ ಆಗುವುದನ್ನು ಏನೆನ್ನುವರು? ಜಿಪ್ಸಮ್ ಆಗಿರ್ಬೋದು, ಉಪ್ಪು, ಫಾಸ್ಫೇಟ್ ಇವುಗಳು ಶಿಥಿಲೀಕರಣ ಆಗುವುದನ್ನು ಏನೆನ್ನುವರು ಅಂದರೆ ದ್ರಾವಣೀಕರಣ ಅಂತ ಕರಿತೀವಿ. ಅರವತ್ತೇಳನೇ ಪ್ರಶ್ನೆ ಸ್ನೇಹಿತರೆ, ಗ್ರೀನ್ಲ್ಯಾಂಡ್ ಮತ್ತು ಅಂಟಾರ್ಟಿಕಾದಲ್ಲಿ ಕಂಡುಬರುವ ಹಿಮನದಿ ಯಾವುದು ಅಂದರೆ ಖಂಡಾಂತರ ಹಿಮನದಿ. ಅರವತ್ತೆಂಟನೇ ಪ್ರಶ್ನೆ, ಹಿಮನದಿಯ ಸವೆತ ಕಾರ್ಯವು ಹಿಮನದಿಯ ಸವೆತ ಕಾರ್ಯದ ಭೂ ಸ್ವರೂಪಗಳು ಹಿಮನದಿಯ ಸವೆತ ಕಾರ್ಯದಿಂದ ಉಂಟಾಗುವ ಭೂ ಸ್ವರೂಪಗಳು ಯಾವಂದರೆ ಹಿಮಗಾರ, ಗಿರಿಶೃಂಗ, ಪರ್ವತ ಕಟಕ, ಶಿಲಾ ಸೋಪಾನ, ಯು ಆಕಾರದ ಕಣಿವೆ, ತೂಗು ಕಣಿವೆ. ಇನ್ನೊಂದು ಸಲ ಹೇಳ್ತೀನಿ ನೋಡಿ. ಹಿಮಗಾರ, ಗಿರಿಶೃಂಗ, ಪರ್ವತ ಕಟಕ, ಶಿಲಾ ಸೋಪಾನ, ಯು ಆಕಾರದ ಕಣಿವೆ, ತೂಗು ಕಣಿವೆಗಳು. ಇವು ಹಿಮನದಿಯ ಸವೆತ ಕಾರ್ಯದಿಂದ ಭೂಸ್ವರೂಪ ಉಂಟಾಗುತ್ತವೆ. ಈ ರೀತಿಯ ಒಂದು ಭೂಸ್ವರೂಪ ಉಂಟಾಗುತ್ತದೆ. ಅರವತ್ತೊಂಬತ್ತನೆಯ ಪ್ರಶ್ನೆ, ಹಿಮನದಿ ಸಾಗಾಣಿಕಾ ಮತ್ತು ಸಂಚಯನ ಕಾರ್ಯ ಕಾರ್ಯದ ಭೂಸ್ವರೂಪಗಳು ಅಂದರೆ ಮೊದಲನೆಯದು ಶಿಲಾನಿಚಯಗಳು, ಸರ್ಪಾಕಾರದ ದಿನ್ನೆಗಳು, ರೇವೆ ಮೈದಾನ, ರೇವೆ ಮಣ್ಣಿನ ಮೈದಾನ, ತ್ರಿಕೋನಾಕಾರದ ದಿನ್ನೆಗಳು, ಹಿಮಜಲ ಪ್ರವಾಹ ಮೈದಾನ. ಯಾವ್ಯಾವು? ಶಿಲಾನಿಚಯಗಳು, ಸರ್ಪಾಕಾರದ ದಿನ್ನೆಗಳು, ರೇವೆ ಮಣ್ಣಿನ ಮೈದಾನ, ತ್ರಿಕೋನಾಕಾರದ ದಿನ್ನೆಗಳು, ಹಿಮಜಲ ಪ್ರವಾಹ ಮೈದಾನ. ಮುಂದಿನ ಪ್ರಶ್ನೆ ಎಪ್ಪತ್ತನೆಯ ಪ್ರಶ್ನೆ ಸ್ನೇಹಿತರೆ, ನಾಲ್ಕು ಶಿಲಾನಿಚಯಗಳು ಯಾವುವು? ಪಾರ್ಶ್ವ ಶಿಲಾನಿಚಯ, ಮಧ್ಯ ಶಿಲಾನಿಚಯ, ತಳ ಶಿಲಾನಿಚಯ, ಅಂತ್ಯ ಶಿಲಾನಿಚಯ. ಎಪ್ಪತ್ತೊಂದನೆಯ ಪ್ರಶ್ನೆ, ಹಿಮನದಿ ಆವರ್ತನ ಎಂದರೇನು? ಹಿಮನದಿ ಸವೆತ ಸಾಗಾಣಿಕೆ ಮತ್ತು ಸಂಚಯನ ಕಾರ್ಯವನ್ನು ಸಂಚಯನ ಕಾರ್ಯವನ್ನು ಹಿಮನದಿ ಆವರ್ತನ ಎನ್ನುವರು. ಅಂತರ್ಜಲ ಸುಲಭವಾಗಿ ಪ್ರವಹಿಸಬಹುದಾದ ಶಿಲೆಯನ್ನು ಹೀಗೆನ್ನುವರು. ಪ್ರವೇಶ ಶಿಲೆ ಅಥವಾ ವ್ಯಾಪ್ಯ ಶಿಲೆ ಎಂದು ಕರೆಯಲಾಗುತ್ತದೆ. ಜಲಜ ಶಿಲೆ ಎಂದರೆ ಅಪಾರ ಪ್ರಮಾಣದ ಅಂತರ್ಜಲವನ್ನು ಹೊಂದಿದ ಪ್ರವೇಶ ಶಿಲೆಯನ್ನು ಜಲಜ ಶಿಲೆ ಅಂತ ಕರೀತಾರೆ. ಅಂತರ್ಜಲ ಸ್ವಾಭಾವಿಕವಾಗಿ ಹೊರಬೀಳುವುದನ್ನು ಚಿಲುಮೆ ಎಂದು ಕರೆಯುತ್ತೇವೆ. ಎಪ್ಪತ್ನಾಲ್ಕನೇ ಪ್ರಶ್ನೆ ಇದು. ಅಂತರ್ಜಲ ಸ್ವಾಭಾವಿಕವಾಗಿ ಹೊರಬೀಳುವುದನ್ನು ನಾವು ಏನಂತೀವಿ? ಚಿಲುಮೆ ಎಂದು ಕರೆಯುತ್ತೇವೆ. ಎಪ್ಪತ್ತೈದನೇ ಪ್ರಶ್ನೆ, ಪ್ರಸಿದ್ಧ ಗೈಸರ್ ಗೈಸರ್ಗೆ ಉದಾಹರಣೆ ಯಾವುದು ಅಂದರೆ ಓಲ್ಡ್ ಓಲ್ಡ್ ಫೇತ್ಫುಲ್ ಗೈಸರ್. ಆಸ್ಟ್ರಿಯಾದಲ್ಲಿ ಕಂಡುಬರುವ ಬಾವಿ ಯಾವುದಂದರೆ ಆರ್ಟಿಷಿಯನ್ ಬಾವಿ. ಎಪ್ಪತ್ತೇಳನೇ ಪ್ರಶ್ನೆ, ಅಂತರ್ಜಲದ ಭೂಸ್ವರೂಪಗಳು.
ಲೇಪಿಸ್, ನುಂಗುಬಿಲ, ಆರೋಹಿ ಅವರೋಹಿ ಶಂಕು, ಸುಣ್ಣದ ಕಲ್ಲಿನ ಸ್ತಂಭಗಳು. ಸುಣ್ಣದ ಕಲ್ಲಿನ ಸ್ತಂಭಗಳು, ಲೇಪಿಸ್, ನುಂಗುಬಿಲ, ಆರೋಹಿ ಮತ್ತು ಅವರೋಹಿ ಶಂಕು, ಸುಣ್ಣದ ಕಲ್ಲಿನ ಸ್ತಂಭಗಳು. ಎಪ್ಪತ್ತೆಂಟನೇ ಪ್ರಶ್ನೆ, ಕರ್ನಾಟಕದ ಸುಣ್ಣದ ಕಲ್ಲಿನ ಗವಿ ಎಲ್ಲಿದೆ ಅಂದರೆ ಕರ್ನಾಟಕದಲ್ಲಿ ಆಕಳಗವಿ. ಅಂತರ್ಜಲ ಕಾರ್ಯದಿಂದ ನಿರ್ಮಿತವಾದ ಭೂ ಸ್ವರೂಪವನ್ನು ಏನೆಂದು ಕರೆಯುವರು? ಅಂತರ್ಜಲ ಕಾರ್ಯದಿಂದ ನಿರ್ಮಿತವಾದ ಭೂ ಸ್ವರೂಪವನ್ನು ಏನೆಂದು ಕರೆಯುವರು? ಕಾರ್ಸ್ಟ್ ಟೋಪೋಗ್ರಫಿ ಎಂದು ಕರೆಯುವರು. ಎಂಬತ್ತನೇ ಪ್ರಶ್ನೆ, ಮರುಭೂಮಿ ನಗ್ನೀಕರಣದ ಭೂ ಸ್ವರೂಪಗಳು. ಮರುಭೂಮಿ ನಗ್ನೀಕರಣದಿಂದ ಉಂಟಾಗುವ ಭೂ ಸ್ವರೂಪಗಳು ಯಾವುವು ಅಂದರೆ ಮೊದಲನೆಯದು ನಾಯಿ ಕೊಡಿ, ನಾಯಿ ಕೊಡೆ, ಶಿಲಾಪೀಠ, ಶಿಲಾದ್ವೀಪ, ಮರಳು ದಿನ್ನೆಗಳು, ಲೋಯಸ್ ಮೈದಾನ. ಯಾವ್ಯಾವು? ನಾಯಿ ಕೊಡೆ, ಶಿಲಾಪೀಠ, ಶಿಲಾದ್ವೀಪ, ಮರಳು ದಿನ್ನೆಗಳು, ಲೋಯಸ್ ಮೈದಾನಗಳು. ಇವು ಮರುಭೂಮಿ ನಗ್ನೀಕರಣದಿಂದ ಉಂಟಾಗುವ ಭೂಸ್ವರೂಪಗಳು. ಮರುಭೂಮಿ ಅಂಚಿನ ಹಳದಿ ಬಣ್ಣದ ಪ್ರದೇಶವನ್ನು ನಾವು ಏನಂತ ಕರಿತೀವಿ ಅಂದರೆ ಲೋಯಸ್ ಮೈದಾನ ಅಂತ ಕರಿತೀವಿ. ಸಮುದ್ರದ ಅಲೆಗಳ ಪ್ರಮುಖ ಭೂಸ್ವರೂಪಗಳು. ಸಮುದ್ರದ ಅಲೆಗಳ ಪ್ರಮುಖ ಭೂಸ್ವರೂಪಗಳು ಅಂದರೆ ಮೊದಲನೆಯದು ಶಿಲಾಪ್ರಪಾತ. ಶಿಲಾಪ್ರಪಾತ, ಸಮುದ್ರದ ಗುಹೆಗಳು, ಸಮುದ್ರದ ಬಿಡಿಬಂಡೆ, ಸಮುದ್ರದ ಕಮಾನು, ಭೂಶಿರ, ಮರಳು ಅಡ್ಡಗಟ್ಟುಗಳು, ಮರಳು ದಂಡೆಗಳು, ಲಗೂನ್ ಸರೋವರಗಳು. ಶಿಲಾಪ್ರಪಾತ, ಸಮುದ್ರದ ಗುಹೆಗಳು, ಸಮುದ್ರದ ಬಿಡಿ ಬಂಡೆ, ಸಮುದ್ರದ ಕಮಾನು, ಭೂಶಿರ, ಮರಳು ಗಟ್ ಮರಳು ಅಡ್ಡಗಟ್ಟುಗಳು, ಮರಳು ದಂಡೆಗಳು, ಲಗೂನ್ ಸರೋವರಗಳು. ಇದಿಷ್ಟು ಈ ತರಗತಿ ತುಂಬ ಮುಖ್ಯವಾದಂಥ ತರಗತಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಸ್ನೇಹಿತರೆ.